ಏಜ್ ಆಗೋಕ್ಕಿಂತ ಮುಂಚೆನೇ ನಮ್ಮ ಒಂದು ಕೂದಲು ಬಿಳಿ ಆಗ್ತಿರ್ತಾವೆ. ಅಂದ್ರೆ ಚಿಕ್ಕ ವಯಸ್ಸಲ್ಲಿ ಇವಾಗ ಬಿಳಿ ಆಗಲಿಕ್ಕೆ ಸ್ಟಾರ್ಟ್ ಆಗ್ಯಾವ. ಈ ಬಿಳಿ ಆಗೋದ್ರಿಂದ ನಾವು ಏನು ಮಾಡ್ತೀವಿ, ಕೆಮಿಕಲ್ ಮೊರೆ ಹೋಗ್ತೀವಿ, ಅಂದ್ರೆ ಪಾರ್ಲರಿಗೆ ಮೊರೆ ಹೋಗ್ತೀವಿ. ಸಾವಿರಾರು ರೂಪಾಯಿ ಖರ್ಚು ಮಾಡಿ ನಮ್ಮ ಕೂದಲನ್ನು ಬ ಕಪ್ಪು ಅಂದ್ರೆ ಕರ್ರಗೆ ಮಾಡ್ಕೊಂಡು ಬರ್ತೀವಿ. ಇಲ್ಲ ಅಂದರೆ ಡೈ ತೊಗೊಂಡು ಬರ್ತೀವಿ ಹೊರಗಡೆಯಿಂದ ಖರೀದಿ ಮಾಡಿಕೊಂಡು. ಸೊ ಇವತ್ತು ನಾ ಹೇಳುವಂಥ ಒಂದು ಇಂಗ್ರೀಡಿಯೆಂಟ್ಸ್ ನೀವು ನೋಡಿಬಿಟ್ರೆ ಅಂದ್ರೆ ಖರೇನ ಆಶ್ಚರ್ಯ ಆಗ್ತೀರಿ. ವೇಸ್ಟ್ ಮಾಡೋದನ್ನು ನಾವಿಲ್ಲಿ ಯೂಸ್ ಮಾಡ್ಕೊಂಡು ನಮ್ಮ ಕೂದಲನ್ನು ಬಿಳಿ ಕೂದಲನ್ನು ಕಪ್ಪಾಗಿಸುವಂಥ ಒಂದು ರೆಮಿಡಿನ ತೊಗೊಂಬಂದೀನಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕು ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು. ಸೊ ಹೋಗ್ಬಾರ್ದು, ನಿಮ್ಮ ಲೈಕು ಕಮೆಂಟ್ಸ್ ನಮಗೆ ಒಂಥರ ಎನರ್ಜಿ ಬೂಸ್ಟರ್ ಇದ್ದಂಗೆ ರೀ. ಸೊ ನಾವಿಲ್ಲಿ ವೇಸ್ಟ್ ಮಾಡ್ತೀವಿ ರೀ. ಸೊ ಆಲ್ರೆಡಿ ನೀವು ಪೋಸ್ಟ್ ಒಳಗೆ ಏನಂತ ನೋಡಿರ್ತೀರಿ, ಆ ವೇಸ್ಟ್ ಮಾಡೋದನ್ನು ನಾ ಇಲ್ಲಿ ಇವತ್ತು ನಿಮ್ಮ ಬಿಳಿ ಕೂದಲನ್ನು ಕಪ್ಪು ಮಾಡೋದು ಅಂದ್ರೆ ಮನೆಯೊಳಗೆ ಭಾಳ ಈಸಿಯಾಗಿ ನಿಮ್ಮ ಕೂದಲನ್ನು ಯಾವುದೇ ಒಂದು ಕೆಮಿಕಲ್ ಯೂಸ್ ಮಾಡ್ದೇನೆ, ಯಾವುದೇ ಒಂದು ಡೈನ ಖರೀದಿ ಮಾಡೋದೇ ಬೇಡ. ಜೀರೋ ರೂಪಾಯಿ ಖರ್ಚೊಳಗೆ ನಿಮ್ಮ ಕೂದಲನ್ನು ಇವತ್ತು ಕಪ್ಪು ಮಾಡ್ಕೊಳ್ಬಹುದು ರೀ, ಜಸ್ಟ್ ಈ ಒಂದು ರೆಮಿಡಿನ ಯೂಸ್ ಮಾಡ್ಕೊಂಡು. ಸೊ ನಾ ಏನು ಯೂಸ್ ಮಾಡ್ಲಿಕತ್ತೀನಿ, ಹೆಂಗೆ ಮಾಡೋದಂತ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡುನು. ಸ್ಕಿಪ್ ಮಾಡ್ದಂಗೆ ನೀವು ಎಂಡ್ ತನಕ ನೋಡಿದ್ರಪ್ಪ ಅಂದ್ರೆ ನಿಮ್ಗೆ ಯಾವುದೇ ಒಂದು ಡೌಟು ಬರೋದಿಲ್ಲ ರೀ. ಸೊ ನಡೀರಿ, ಏನು ಮಾಡ್ಲಿಕತ್ತೀನಿ ಅಂತ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡು. ನಾ ಇಲ್ಲಿ ಚೆಂಡು ಹೂವು ತೊಗೊಂಡೀನಿ. ಇವಾಗ ನೋಡಿರಿ, ಫೆಸ್ಟಿವಲ್ ಎಲ್ಲ ಮುಗ್ದು, ಅಂದ್ರೆ ಇವಾಗ ಗಣೇಶನ ಹಬ್ಬ ಅದು ಆವಿವೆಲ್ಲ ಆಯ್ತು. ಇವಾಗ ನಾವು ಚೆಂಡು ಹೂವೆಲ್ಲ ಜಾಸ್ತಿ ಯೂಸ್ ಮಾಡಿರ್ತೀವಿ. ಅವನ್ನೆಲ್ಲ ಈ ಥರ ಎಸೆದು ಬಿಡ್ತೀವಿ, ಬಿಸಾಕಿ ಬಿಡ್ತೀವಿ. ಅದನ್ನು ಬಿಸಾಕೋ ಬದಲಿ ನಾವಿಲ್ಲಿ ಡಸ್ಟ್ಬಿನಿಗೆ ಹಾಕುವಂಥ ಈ ಒಂದು ಹೂವನ್ನು ಯೂಸ್ ಮಾಡ್ಕೊಂಡು ಇವತ್ತು ನಮ್ಮ ಕೂದಲನ್ನು ಕಪ್ಪು ಮಾಡ್ಕೊಳ್ಳೋದು ಹೇಗಂತ ತೋರಿಸ್ಕೊಡ್ಲಿಕತ್ತೀನಿ ರೀ. ಸೊ ನೀವು ಸ್ಕಿಪ್ ಮಾಡ್ದಂಗೆ ನೋಡಿದ್ರಪ್ಪ ಅಂತಂತಂದ್ರೆ ನಿಮ್ಗೆ ಒಳ್ಳೆ ಒಳ್ಳೆ ನಡು ನಡು ಟಿಪ್ಸ್ ಕೂಡ ಸಿಗ್ತಿರ್ತಾವೆ. ಸೊ ನಾ ಇಲ್ಲಿ ಚೆಂಡು ಹೂ ತೊಗೊಂಡೀನಿ. ಇದನ್ನು ನಾವು ದೇವ್ರಿಗೆ ಆಲ್ರೆಡಿ ಏರ್ಸಿರ್ತೀವಿ ರೀ, ಅಂದ್ರೆ ಮುಡ್ ಮುಡ್ಸಿರ್ತೀವಿ ದೇವ್ರಿಗೆ. ಸೊ ಇದನ್ನು ನಾವು ಏನು ಮಾಡ್ತೀವಪ್ಪ, ಅದನ್ನು ಒಂದು ಕೆಲಸ ಆಯ್ತಪ್ಪ ದೇವ್ರದ್ದು ಅಂತ ಅಂದ ತಕ್ಷಣ ನಾವು ಇದನ್ನ ಏನು ಮಾಡ್ತೀವಿ, ತಿಪ್ಪೆಗೆ ಹಾಕ್ಬಿಡ್ತೀವಿ ಅಥವಾ ಡಸ್ಟ್ಬಿನ್ಗೆ ಹಾಕ್ಬಿಡ್ತೀವಿ. ಸೊ ಅದನ್ನು ಇವತ್ತು ತೊಗೊಳ್ರಿ, ಇಲ್ಲಿ ತೊಗೊಂಡು ಇದನ್ನೆಲ್ಲನೂ ಚಲೋತ್ನಂಗೆ ಬಿಡಿಸ್ಕೊಳ್ರಿ. ಇದು ಯಾವ ಹೂವು ಅಂತ ನಿಮ್ಗೆ ಗೊತ್ತಾಯ್ತು, ಮಾರಿಗೋಲ್ಡ್ ಅಂತ ಹೇಳ್ತಾರೆ ಇಂಗ್ಲೀಷ್ ಒಳಗೆ, ಹಿಂದಿ ಒಳಗೆ ಗೆಂಡೆಗೆ ಫೂಲ್ ಅಂತ ಹೇಳ್ತಾರೆ, ಕನ್ನಡದೊಳಗೆ ಚೆಂಡು ಹೂವು ಅಂತ ಹೇಳ್ತಾರೆ, ಹೌದಲ್ರಿ? ಸೊ ಇದನ್ನೆಲ್ಲನೂ ಚಲೋತ್ನಂಗೆ ಬಿಡಿಸ್ಕೊಳ್ರಿ. ಅದ್ರೊಳಗೆ ನೀವು ಹಸಿರ್ದದ ಬಡ್ಡಿ ಅಂತ ಹೇಳ್ತೇವಲ್ರಿ ನಾವು, ಅದ್ರದ್ದು ಒಂದು ಕಾಣಿಸ್ಲಿಕತ್ತದ, ಅದನ್ನು ಸಹಿತ ನೀವು ಇದ್ರೊಳಗೆ ಹಾಕ್ಕೊಳ್ಬೋದು. ಬರೀ ಜಸ್ಟ್ ಏನದು ಪಕಳಿ ಪಕಳಿ ಅಂತ ಹೇಳ್ತೀವಿ, ಮತ್ತು ಪೆಟಲ್ಸ್ ಅಂತ ಹೇಳ್ತಾರೆ, ಆಮೇಲೆ ಪಂಕುಡಿಯ ಅಂತ ಹೇಳ್ತಾರೆ. ಇವನ್ನೆಲ್ಲ ನೀವು ಯೂಸ್ ಮಾಡ್ಕೊಳ್ರಿ. ಇದ್ರೊಳಗೆ ಇರುವಂಥ ಯಾವುದನ್ನು ಬಿಡಲಿಕ್ಕೆ ಹೋಗಬ್ಯಾಡ್ರಿ. ಇಷ್ಟೊಂದು ಮೋಸ್ಟ್ ವೈರಲ್ ಪಾಪ್ಯುಲರ್ ಒಂದು ಡಿ ಐ ವೈ ಡೈ ಅಂತ ಹೇಳ್ಬೋದು ರೀ. ಇದು ನಿಮ್ಮ ಹೇರ್ಗೆ, ನಿಮ್ಮ ಕೂದ್ಲಕ್ಕೆ ಇಷ್ಟೊಂದು ಜಲ್ದಿನ ಕಪ್ಪು ಮಾಡುತ್ತೆ ಖರೇನ ಆಶ್ಚರ್ಯ ಆಗ್ತೀರಿ. ಇಷ್ಟು ದಿನ ನಂಗೆ ಗೊತ್ತೇ ಇರಲಿಲ್ಲಪ್ಪ ಅಂತ ಅನ್ನುವಷ್ಟು ಆಶ್ಚರ್ಯ ನೀವು ಪಟ್ಟೆ ಪಡ್ತೀರಿ. ಸೊ ಇಲ್ಲಿ ನೋಡ್ತಿರ್ಬೋದು, ನಿಮ್ಗೆ ಎಷ್ಟು ಬೇಕು ಕ್ವಾಂಟಿಟಿ ನೋಡಿಕೊಂಡು ನೀವು ಇಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಇದನ್ನು ಸ್ಟೋರ್ ಕೂಡ ಮಾಡ್ಬೋದು ನೀವು, ನಡೀತದ. ಇದನ್ನು ಎಲ್ಲರೂ ಕೂಡ ಯೂಸ್ ಮಾಡ್ಬೋದು. ಯಾಕಂದ್ರೆ ಇವಾಗ ಚಿಕ್ಕ ವಯಸ್ಸಲ್ಲೇ ಬಿಳಿ ಕೂದಲಿಕ್ಕೆ ಬರಲಿಕ್ಕೆ ಸ್ಟಾರ್ಟ್ ಆಗ್ಯಾವ್ರಿ. ಯಾಕಂದರೆ ನಾವು ಇರುವಂಥ ವಾತಾವರಣ, ನಾವು ತಿನ್ನುವಂಥ ಆಹಾರ ಎಲ್ಲನೂ ಅದೇ ರೀತಿ ಕಲಬೆರಕೆ ಇದೆ. ಸೊ ಹಾಗಾಗಿ ನಾವಿಲ್ಲಿ ಒಂದು ಕಬ್ಬಿಣದ ಕಡಾಯಿ ತೊಗೊಂಡೀನಿ. ಕಬ್ಬಿಣದ ಕಡಾಯಿ ತೊಗೊಂಡ್ರಪ್ಪ ಅಂತಂತಂದ್ರೆ ನಿಮಗೆ ಒಳ್ಳೆಯ ಒಂದು ಬೆನಿಫಿಟ್ ಸಿಗುತ್ತೆ ರೀ. ಅದ್ರೊಳಗೆ ಐರನ್ ಇರುತ್ತೆ, ಅದು ಕೂಡ ನಮಗೆ ಒಳ್ಳೆಯ ಒಂದು ತಾಕತ್ತು ಕೊಡುತ್ತೆ, ಅಂದ್ರೆ ಒಂದು ಶಕ್ತಿ ಕೊಡುತ್ತೆ ನಮ್ಮ ಬೇರಿಗೆ. ಇದು ಬರೀ ಬಿಳಿ ಕೂದಲನ್ನು ಕಪ್ಪು ಮಾಡೋದಲ್ದೇ ನಮ್ಮ ಕೂದಲನ್ನು ಉದುರೋದು ಸಹಿತ ನಿಲ್ಲಿಸುತ್ತೆ. ಆಮೇಲೆ ಡ್ಯಾಮೇಜ್ ಆಗೋದನ್ನು ಅಂದ್ರೆ ಕಟ್ ಕಟ್ಟಾಗಿ ಬೀಳ್ತಿರ್ತಾವಲ್ರಿ, ಅದನ್ನು ಸಹಿತ ತಡೆ ಹಿಡಿಯುತ್ತೆ. ಜೊತೆಗೆ ನಿಮ್ಮ ಒಂದು ಕೂದಲನ್ನು ಸಿಲ್ಕಿ ಶೈನಿ ಮಾಡುತ್ತೆ. ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ಅದಾವ ರೀ ಇದ್ರು. ಸೊ ಇದರೆಲ್ಲ ಬೆನಿಫಿಟ್ಸ್ ಜಾಸ್ತಿನ ಹೇಳ್ಕೊತ ಕುಂದ್ರಂಗಿಲ್ಲ, ಹೋಗಿ ನೀವು ಗೂಗಲ್ನಾಗ ಸರ್ಚ್ ಮಾಡಿರಿ. ಇಲ್ಲಾಂದ್ರೆ ವಿಡಿಯೋ ಭಾಳ ಲಾಂಗ್ ಆಯ್ತಂತಂದ್ರೆ ನಿಮಗೂ ಕೂಡ ಬೇಸರ ಆಗುತ್ತೆ ನೋಡಲಿಕ್ಕೆ. ನಾ ಇಲ್ಲಿ ಕಬ್ಬಣದ ಕಡಾಯಿ ಒಳಗೆ ಹಾಕ್ಕೊಂಡು ಹುರ್ಕೊಳ್ಳಿಕತ್ತೀನಿ ಚಂದಿಗೆ. ಒಂದು ವೇಳೆ ನೀವು ಒಣಗಿದ್ದಿದ್ರೂ ತೊಗೊಳ್ಬೋದು, ಎಲ್ಲ ಸೇಮ್ ಆಗುತ್ತೆ. ನಾ ಇಲ್ಲಿ ಸ್ವಲ್ಪ ಹಸಿ ಇರೋದ್ರಿಂದ ಇದನ್ನು ಚಲೋತ್ನಂಗೆ ಹುರ್ಕೊಳ್ಬೇಕಾಗುತ್ತೆ ರೀ. ಅಂದ್ರೆ ಖಡಕ್ ಆಗ್ಬೇಕು ರೀ. ಅಂದರೆ ಈಗ ಬ ಫುಲ್ ಒಣಗಿದಾಗ ಹೆಂಗೆ ಖಡಕ್ಕಾಗಿರ್ತದಲ್ಲ ಆ ಥರ ಆಗ್ಬೇಕು. ನಡೀತದೆ, ನೀವು ಆ ಥರ ಆಗಲಿಲ್ಲ ಅಂದ್ರೂ ನಡೀತದೆ, ಅದೇ ಥರ ಆಗಬೇಕಂತ ಏನಿಲ್ಲ. ಬ ಇದು ಹಸಿ ಇರೋದ್ರಿಂದ ಸ್ವಲ್ಪ ಚಲೋತ್ನಂಗೆ ಹುರ್ಕೋಬೇಕಾಗಿತ್ತು. ಉರಿನ ಸಿಮ್ ಇಟ್ಕೋರಿ ಗ್ಯಾಸ್ನ. ಇಷ್ಟೊಂದು ಒಳ್ಳೆ ರಿಸಲ್ಟ್ ಅದ ರೀ, ಖರೇನ ಹೌ ಹಾರ್ತೀರಿ ನೀವು. ಜಸ್ಟ್ ಒಂದು ಅಪ್ಲಿಕೇಶನ್ ಒಳಗೆ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದನ್ನ ಯಾವ ರೀತಿ ಅಪ್ಲೈ ಮಾಡ್ಬೇಕು, ಹೆಂಗೆ ಅಪ್ಲೈ ಮಾಡ್ಬೇಕು, ಎಷ್ಟು ದಿನ ಅಪ್ಲೈ ಮಾಡಬೇಕು ಹೇಳ್ತೀನಿ. ಸೊ ಕಂಟಿನ್ಯೂ ಆಗಿ ನೋಡಿರಿ, ಸ್ಕಿಪ್ ಮಾಡಿದಾಗ ಅಂದರೆ ನಿಮಗೆ ಇದ್ರ ಬೆನಿಫಿಟ್ಸ್ ಏನಪ್ಪ, ಯಾವಾಗ ಹಚ್ಕೋಬೇಕು ಅನ್ನೋದು ಗೊತ್ತಾಗುತ್ತೆ. ಸೊ ಹಾಗಾಗಿ ಸ್ಕಿಪ್ ಮಾಡಲಿಕ್ಕೆ ಹೋಗ್ಬ್ಯಾಡ್ರಿ. ಸ್ಕಿಪ್ ಮಾಡಿ ಅದಾದಮೇಲೆ ಇದನ್ನೇ ಏನು ಹಾಕಿದ್ರಿ ಹಂಗೆ ಹಿಂಗೆ ಅಂತ ಮತ್ತೆ ನಿಮಗೆ ಡೌಟ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಆಲ್ರೆಡಿ ನನ್ನ ಚಾನೆಲ್ ಒಳಗೆ ರೂಪಾಯಿ ಖರ್ಚಿಲ್ದಂಗೆ ನಿಮ್ಮ ಕೂದಲನ್ನ ಉದ್ದ ಮಾಡ್ಕೊಳ್ಳಿಕ್ಕೆ, ದಪ್ಪ ಮಾಡ್ಕೊಳ್ಳಿಕ್ಕೆ, ಸಿಲ್ಕಿ ಶೈನಿ ಮಾಡ್ಕೊಳ್ಳಿಕ್ಕೆ ಮಾಸ್ಕ್, ಆಯಿಲ್, ಆಮೇಲೆ ಟೋನರ್ ಇದಾವೆ, ಹೋಗಿ ನೋಡಿರಿ. ಆಮೇಲೆ ನಿಮ್ಮ ಸ್ಕಿನ್ಗೆ ಸಂಬಂಧಿಸಿದಂತೆ ಯಾವುದೇ ಒಂದು ಸಮಸ್ಯೆ ಇರಲಿ, ಪಿಂಪಲ್ಸ್ ಆಗಿರಲಿ, black heads, white heads, open pores, ಗುಳ್ಳೆಗಳು, ಆಮೇಲೆ ಸ್ಕಿನ್ ಟ್ಯಾನ್ ಎಲ್ಲದಕ್ಕೂ ಹೇಳಿ ಮಾಡ್ಸೋಂಥ ಒಳ್ಳೆ ಒಳ್ಳೆ ವಿಡಿಯೋಸ್ ಇದ್ದಾವೆ. ಜೀರೋ ರೂಪಾಯಿ ಖರ್ಚೊಳಗೆ ಹೋಗಿ ನೋಡಬಹುದು ನೀವು. ನಾ ಇಲ್ಲಿ ಚಲೋತ್ನಂಗೆ ಇದನ್ನು ಹುರ್ಕೊಂಡೀನಿ. ನಾ ಇಲ್ಲಿ ಕೊಕೊನಟ್ ಆಯಿಲ್ ಅಂದ್ರೆ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ಲಿಕತ್ತೀನಿ. ನೀವು ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿದ್ರೆ ಬೆಟರ್ ರಿಸಲ್ ರಿಸಲ್ಟ್ ಸಿಗುತ್ತೆ. ಯಾಕಂದ್ರೆ ಕೊಬ್ಬರಿ ಎಣ್ಣೆ ಇಲ್ಲಿ ಯಾಕೆ ಯೂಸ್ ಮಾಡೀನಪ್ಪ ಅಂದ್ರೆ ಪ್ರತಿಯೊಬ್ಬರ ಮನೆಗೂ ಭಾಳ ಈಸಿಯಾಗಿ ಸಿಗುತ್ತೆ ರೀ ಕೊಬ್ಬರಿ ಎಣ್ಣೆ. ಸೊ ಹಾಗಾಗಿ ಕೊಬ್ಬರಿ ಎಣ್ಣೆನ ಇಲ್ಲಿ ಹಾಕ್ಕೊಂಡೀನಿ. ಈ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ ನಿಮ್ಮ ಕೂದಲ ಜೊತೆಗೆ ಅಂದ್ರೆ ಕಪ್ಪು ಮಾಡೋದಲ್ಲದೆ ನಿಮ್ಮ ಕೂದಲ ದಪ್ಪ ಕೂಡ ಬರ್ತಾವೆ ರೀ, ಅಂದ್ರೆ ತಿಕ್ನೆಸ್ ಜಾಸ್ತಿ ಆಗುತ್ತೆ ಈ ಒಂದು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದ್ರಿಂದ. ಕಾಮನಾಗಿ ಗೊತ್ತಿರುತ್ತೆ. ಇದನ್ನು ಚಲೋತ್ನಂಗೆ ಹುರ್ಕೊಳ್ರಿ. ನಿಮಗೆ ಕ್ವಾಂಟಿಟಿ ನಾ ಹೇಳಿದೆ ಹೆಚ್ಚು ಕಡಿಮೆ ಇಲ್ಲಿ ಮಾಡ್ಕೊಳ್ಬಹುದು. ಇದನ್ನು ಕೊಕೊನಟ್ ಅಂದ್ರೆ ಕೊಬ್ಬರಿ ಎಣ್ಣೆನೇ ಸ್ವಲ್ಪ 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 ಹಾಕ್ಕೊಂಡು ನಾ ಜಾಸ್ತಿನೇ ಇದನ್ನು ಮಾಡಿಟ್ಕೊಂಡೇನಿ ರೀ. ಅಂದ್ರೆ ನಮ್ಮ ಮನೆಯೊಳಗೆ ಅಜ್ಜ ಅಜ್ಜಿ ಅದು ಹಚ್ಕೊಳ್ತಾರೆ, ನಮ್ಮ ಅಂಟಿ ಅದು ಅಂಥೇಳಿ. ಸೊ ಇದನ್ನ ಹಚ್ಚೋದ್ರಿಂದ ನಿಮ್ಮ ಕೂದಲು ರೀಗ್ರೋತ್ ಸಹಿತ ಆಗುತ್ತೆ. ನೀವು ಒನ್ ವೀಕ್ ಒಳಗೆ ನಿಮ್ಗೆ ಒಳ್ಳೆಯ ಒಂದು ರಿಸಲ್ಟ್ ಸಹಿತ ಸಿಗುತ್ತೆ ರೀ. ನಿಮ್ಮ ಹೇರ್ ಗ್ರೋತ್ ಸಹಿತ ಆಗುತ್ತೆ. ಎಲ್ಲಿ ಅಂದ್ರೆ ನಿಮ್ಗೆ ಎಲ್ಲಿ ಬಾಲ್ಡ್ನೆಸ್ ಅಂದ್ರೆ ಈ ಪ್ಯಾಚಿ ಪ್ಯಾಚಿ ಆಗಿರುತ್ತಲ್ಲ, ಅದು ಸಹಿತ ಹೋಗಿ ನಿಮ್ಮ ಕೂದಲನ್ನು ದಪ್ಪ ಮತ್ತು ಕಪ್ಪು ಮಾಡುವಂಥ ಕೆಲಸ ಕೂಡ ಮಾಡುತ್ತೆ ರೀ. ಇದನ್ನೆಲ್ಲನೂ ಚಲೋತ್ನಂಗೆ ಎಣ್ಣೆ ಒಳಗೆ ಹುರ್ಕೊಳ್ರಿ. ಹುರ್ಕೊಂಡಾದ್ಮೇಲೆ ಇದನ್ನು ಚಲೋತ್ನಂಗೆ ಸೋಸ್ಕೊಂಬಿಡ್ರಿ. ಒಂದು ಇದು ಸೋಸೋದಕ್ಕೆ ಪ್ಲಾಸ್ಟಿಕ್ಕಿನ ತೊಗೊಳಿಕ್ಕೆ ಹೋಗ್ಬ್ಯಾಡ್ರಿ, ಇಲ್ಲಾಂದ್ರೆ ಅದೆಲ್ಲ ಮುದ್ದೆ ಆಗಿಬಿಡುತ್ತೆ. ಈ ಥರ ಸ್ಟೀಲಿನ ತೊಗೋರಿ. ಸ್ಟೀಲಿನ ತೊಗೊಂಡು ಚಲೋತ್ನಂಗೆ ಅದನ್ನು ಸೋಸ್ಕೊಳ್ರಿ ಎಲ್ಲನೂ ಎಣ್ಣೆನ. ನಿಮ್ಗೆ ಎಷ್ಟು ಬೇಕು ನಾ ಹೇಳಿದೆ ಕ್ವಾಂಟಿಟಿ ಹೆಚ್ಚು ಕಡಿಮೆ ಇಲ್ಲಿ ಮಾಡಿಕೊಳ್ರಿ. ನಾ ಸ್ವಲ್ಪ ಜಾಸ್ತಿನೇ ಮಾಡಿಟ್ಟೀನಿ. ಸೊ ಇದು ನಾ ಹೇಳಿದೆ ನಿಮಗೆ ಬರೀ ಕಪ್ಪು ಮಾಡೋದಲ್ಲದೆ ನಮ್ಮ ಕೂದಲನ್ನು ದಪ್ಪ ಸಿಲ್ಕಿ ಶೈನಿ ತಿಕ್ನೆಸ್ ಜಾಸ್ತಿ ಮಾಡುತ್ತೆ. ಇದನ್ನೆಲ್ಲ ಚಲೋತ್ನಂಗೆ ಒಂದು ಸ್ಟೀಲಿನ ಬಟ್ಲಾನ ತೊಗೊಳ್ರಿ, ಪ್ಲಾಸ್ಟಿಕ್ಕಿನವೆಲ್ಲ ತೊಗೊಳ್ಳಿಕ್ಕೆ ಹೋಗಬ್ಯಾಡ್ರಿ. ಇದನ್ನು ಚಲೋತ್ನಂಗೆ ಈ ಥರ ಸೋಸ್ಕೊಳ್ರಿ. ನೀವು ನೋಡ್ತಿರ್ಬೋದು ನಾ ಇಲ್ಲಿ ಸೋಸ್ಲಿಕ್ಕತ್ತಿದ್ದೆ. ಅದ್ರ ಕಲರ್ ನೋಡಿರಿ, ಚಂಡು ಹೂವಿನ ಕಲರ್ ಹಳದಿ ಇರೋದ್ರಿಂದ ನಮ್ಮ ಎಣ್ಣೆ ಕೂಡ ಹಳದಿ ಕಲರ್ ಬಂದದ. ಸೊ ಇಲ್ಲಿ ನಿಮಗೆ ಕಾಣಿಸ್ಲಿಕ್ಕತ್ತದ ಲೈವ್ ರಿಸಲ್ಟ. ಈ ಥರ ನೋಡ್ಬೋದು ನೀವು. ನಿಮಗೆ ಒಂಥರ ಹೆಂಗೆ ಅನಿಸುತ್ತಪ್ಪ ಅಂತಂದ್ರೆ ಈ ಒಂದು ನಾರ್ಮಲ್ ಆಯಿಲ್ಗಿಂತ ಇದು ಒಂಥರ ತಿಕ್ನೆಸ್ ಜಾಸ್ತಿ ಅನಿಸುತ್ತೆ. ಯಾಕಂದರೆ ಇದ್ರೊಳಗೆ ಫ್ಲವರಿಂದ ಒಂದು ಗುಣ ಬಂದುಬಿಟ್ಟಿರುತ್ತೆ ಮಾರಿಗೋಲ್ಡಿಂದ. ಸೊ ಹಾಗಾಗಿ ತಿಕ್ನೆಸ್ ಜಾಸ್ತಿ ಅನಿಸುತ್ತೆ. ನೀವು ಜಸ್ಟ್ ಇದನ್ನ ಯೂಸ್ ಮಾಡಿದ್ರಪ್ಪ ಅಂದರೆ ಅಂದ್ರೆ ಕೈ ಒಳಗೆ ಹಿಡಿದ್ರಂದ್ರೆ ಗೊತ್ತಾಗುತ್ತೆ ನಿಮಗೆ. ಈ ಥರ ಇದು ತಿಕ್ನೆಸ್ ಜಾಸ್ತಿ ಬರುತ್ತೆ. ಇದನ್ನು ಯಾವ ಥರ ಅಪ್ಲೈ ಮಾಡ್ಬೇಕಂತೇಳಿ ತೋರಿಸ್ತೀನಿ. ಇದನ್ನು ಅಪ್ಲೈ ಮಾಡೋದ್ರಿಂದ ನಿಮ್ಮ ಬಿಳಿ ಕೂದಲ ಜಲ್ದಿನೇ ಕಪ್ಪಾಗ್ತಾವೆ. ನೀವು ಹೊರಗಡೆಯಿಂದ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಡೈ ಖರೀದಿ ಮಾಡೋ ಅವಶ್ಯಕತೆ ಇಲ್ಲ, ಪಾರ್ಲರಿಗೆ ಹೋಗೋ ಅವಶ್ಯಕತೆ ಕೂಡ ಇಲ್ಲ. ನಾ ಇಲ್ಲಿ ಆಲ್ರೆಡಿ ಎಣ್ಣೆ ಹಚ್ಕೊಂಡಿದ್ದೆ. ಸೊ ನಿಮಗೆ ಡೌಟ್ ಬರೋದು ಬೇಡ ಅಂತೇಳಿ ಸಹಿತ ನಾ ಇಲ್ಲಿ ಹಚ್ಕೊಂಡು ತೋರಿಸ್ಲಿಕತ್ತೀನಿ. ಸೊ ಇಲ್ಲಿ ಏನು ಅನ್ಕೊಳ್ಳಿಕ್ಕೆ ಹೋಗ್ಬ್ಯಾಡ್ರಿ, ನಾ ಆಲ್ರೆಡಿ ಎಣ್ಣೆ ಹಚ್ಕೊಂಡಿದ್ದೆ. ನಾ ಹೇಳಿದೆ ನಿಮಗೆ ನೈಟ್ ಮಲ್ಕೊಳ್ಳುವಾಗ ನಾನು ಹೇರ್ ಪ್ಯಾಕ್ ಅಂದ್ರೆ ಆಯಿಲಿಂದ ಪ್ಯಾಕ್ ಮಾಡ್ಕೊಂಡಿದ್ದೆ. ಸೊ ಇಲ್ಲಿ ನಿಮಗೆ ಡೌಟ್ ಬರೋದು ಬೇಡಪ್ಪ ಅಂಥೇಳಿ ಅದನ್ನು ಸಹಿತ ನಾ ಇಲ್ಲಿ ಹಚ್ಕೊಂಡು ತೋರಿಸ್ಲಿಕತ್ತೀನಿ. ಈ ಥರ ಸೀಳಿ ಸೀಳಿ ಜಸ್ಟ್ ನೀವು ಹಚ್ಕೊಂಡ್ರಪ್ಪ ಅಂತಂದರೆ ಇದ್ರ ರಿಸಲ್ಟ್ ಅಮೇಝಿಂಗ್ ಆಗುತ್ತೆ ರೀ. ನೀವು ವಾರದಲ್ಲಿ ಜಸ್ಟ್ ಎರಡರಿಂದ ಮೂರು ಸಾರಿ ಹಚ್ಕೊಳ್ರಿ, ಬರೀ ಒಂದು ವಾರ ಹಚ್ಕೊಳ್ರಿ ಸಾಕು. ಎರಡರಿಂದ ಮೂರು ಸ ಮೂರು ಟೈಮ್ ಹಚ್ಕೊಳ್ಬೇಕಾಗುತ್ತೆ. ಜಸ್ಟ್ ಒಂದು ವಾರಲ್ಲಿ ನಿಮಗೆ ನಿಮ್ಮ ಕೂದಲು ಇಷ್ಟೊಂದು ಕಪ್ಪಾಗುತ್ತೆ, ಹೌಹಾರ್ತೀರಿ ಕರೇನೆ. ನೀವು ಹೊರಗಡೆಯಿಂದ ದುಡ್ಡು ಖರೀದಿ ಮಾಡಿ ಅಂದ್ರೆ ಹೊರಗಡೆಯಿಂದ ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ನ ಖರೀದಿ ಮಾಡೋ ಅವಶ್ಯಕತೆ ಇಲ್ಲ. ಇವಾಗ ನಾವು ಕೆಮಿಕಲ್ ಇರುವಂಥ ಡೈನೆಲ್ಲ ಹಾಕಿದಾಗ ತಲೆನೋವು ಆಗುತ್ತೆ ರೀ, ಅಥವಾ ಹೇರ್ ಫಾಲ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಒಂದು ಟೈಮ್ನಾಗ ಅದು ಚಂದ ಅನ್ಸುತ್ತೆ ಅಷ್ಟೆ, ಆಮೇಲೆ ಅದ್ರದ್ದೊಂದು ಪರಿಣಾಮ ಬೀರಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಇದಕ್ಕಾದ್ರೆ ಇದು ಆಯುರ್ವೇದಿಕ್ ಆಗಿರುತ್ತೆ, ಯಾವುದೇ ಅಡ್ಡ ಪರಿಣಾಮ ಇರೋದಿಲ್ಲ. ಇಲ್ಲಿ ನೀವು ಹಚ್ಕೊಂಡು ಚಲೋ ಹೊತ್ನ್ಯಾಗ ಒಂದು ತಾಸು ಬಿಟ್ಟು ಇದನ್ನೇ ನೀವು ಶಾಂಪೂದಿಂದ ವಾಶ್ ಮಾಡ್ಕೊಳ್ಬೋದು. ಇದನ್ನು ನೈಟ್ ಬೇಕಾದ್ರೆ ನೀವು ಪೂರ ಹಚ್ಕೊಂಡು ಇಟ್ಕೊಳ್ಬೋದು, ಒಳ್ಳೆಯ ಒಂದು ರಿಸಲ್ಟ್ ಸಿಗುತ್ತೆ ರೀ ನಿಮಗೆ. ನಿಮ್ಮ ಫೇವ್ರೇಟ್ ಯಾವುದಾದ್ರೂ ಮೈಲ್ಡ್ ಶಾಂಪೂ ಇದ್ದಂತ ಇತ್ತಂದ್ರೆ ಅದರಿಂದ ಯೂಸ್ ಮಾಡ್ಕೊಳ್ರಿ. ಸೊ ಮತ್ತೆ ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. ಇವತ್ತಿನ ವೀಡಿಯೋ ನಿಮಗೆಲ್ಲ ಭಾಳ ಇಷ್ಟ ಆಗಿದೆ ಅನ್ಕೊಂಡು thank you so much.